ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅಜ್ಜನ ಜಾತ್ರೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಹಾಗಾಗಿ ಈ ಜಾತ್ರೆ ಹೆಸರು ಏನು ಅಂದರೆ ಅಜ್ಜನ ಸಂಭ್ರಮ ಅಜ್ಜನ ಜಾತ್ರೆಯನ್ನು ಅತ್ಯಂತ ಸಂಭ್ರಮದಿಂದ ಅವರು ಜರುಗಿಸುವ ಕಾರಣಕ್ಕಾಗಿ ಅಜ್ಜನ ಸಂಭ್ರಮ ಅಂಥೇಳಿ ಈ ಒಂದು ಜಾತ್ರೆಗೆ ಹೆಸರಿಟ್ಟು ಕರೆದಿದ್ದಾರೆ ನಿಜವಾಗಿಯೂ ತಮ್ಮೆಲ್ಲರನ್ನ ಗಮನಿಸಿದಾಗ ನಾವೆಲ್ಲ ಅತ್ಯಂತ ಸಂಭ್ರಮದಲ್ಲಿದ್ದೀರಿ ಅಜ್ಜನ ಆಶೀರ್ವಾದ ಪಡಿಬೇಕು ಅವರ ಕೃಪಾಶೀರ್ವಾದದಿಂದ ನಾವೆಲ್ಲ ಸಮೃದ್ಧಿಯಿಂದ ಸಂತೃಪ್ತಿಯಿಂದ ಬಾಳಬೇಕು ಅನ್ನುವಂಥ ಒಂದು ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ ನಿಜವಾಗಿಯೂ ಪರಮ ಪೂಜ್ಯರಾಗಿರುವಂಥ ಮೃತ್ಯುಂಜಯ ಮಹಾಸ್ವಾಮಿಗಳವರು ಲೀಲಾಮೂರ್ತಿಗಳು ಅವರ ಬಗ್ಗೆ ಸಾಕಷ್ಟು ತಾವೆಲ್ಲ ಕೇಳಿದಿರಿ ಈ ಭಾಗದ ಜನರಿಗೆ ಮೃತ್ಯುಂಜಯ ಮಹಾಸ್ವಾಮಿಗಳವರಂದರೆ ಕಾಮಧೇನು ಕಲ್ಪವೃಕ್ಷ ಕಾಮಧೇನು ಕಲ್ಪವೃಕ್ಷ ಅಂದ್ರೇನು ಬೇಡಿದ್ದನ್ನು ಕೊಡುವಂಥದ್ದು ಅಜ್ಜನಿಂದಲಿ ನೀವು ಬಹಳ ಭಕ್ತಿಯಿಂದ ಏನು ಪ್ರಾರ್ಥಿಸ್ಕೊಳ್ತೀರೋ ಅದನ್ನೆಲ್ಲವನ್ನು ಅಜ್ಜ ನಿಮಗೆ ದಯಪಾಲಿಸ್ತಾನೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಅಜ್ಜ ಏನು ಕಾಮಧೇನು ಕಲ್ಪವೃಕ್ಷ ಆ ಒಂದು ಹಿನ್ನೆಲೆಯಲ್ಲಿ ಅತ್ಯಂತ ಲೀಲಾಮೂರ್ತಿಗಳಾಗಿರುವಂಥ ಮೃತ್ಯುಂಜಯ ಅಪ್ಪುಗಳವರ ಒಂದು ಸ್ಮರಣೆ ಅದರ ಜೊತೆಗೆ ಈ ಜಾತ್ರೆ ಬಹಳ ಸಂಭ್ರಮದಿಂದ ಇಲ್ಲಿ ನಡೆದಿದೆ ಅನೇಕ ಜನ ಪೂಜ್ಯ ಮಹಾಸ್ವಾಮಿಗಳವರು ಇಲ್ಲಿ ತಮ್ಮ ಧಾರ್ಮಿಕ ಉಪದೇಶವನ್ನು ನಿಮಗೆಲ್ಲ ಮಾಡಿದ್ದಾರೆ ನೈತಿಕ ಮೌಲ್ಯಗಳನ್ನು ಕಲಿಸಿಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ನಿಜವಾಗಿಯೂ ಜಾತ್ರೆಗಳು ನಮ್ಮಲ್ಲಿ ಹೇಗಿರಬೇಕಂದರೆ ಈ ರೀತಿಯಲ್ಲಿ ರಚನಾತ್ಮಕವಾಗಿರಬೇಕು ವಿಧಾಯಕವಾಗಿರಬೇಕು ಜಾತ್ರೆ ಅಂದರೆ ಏನೇನೋ ತಿಂದು ನಿದ್ದೆಗೆಟ್ಟು ಆರೋಗ್ಯ ಕೆಡಿಸಿಕೊಳ್ಳೋದು ಜಾತ್ರೆ ಅಲ್ಲ ಜಾತ್ರೆ ನೆಪದಲ್ಲಿ ಮಹಾತ್ಮರ ಸಂದೇಶಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳೋದು ಬಹಳ ಮುಖ್ಯ ಯಾಕಂದರೆ ಮಹಾತ್ಮರ ಸಂದೇಶಗಳು ಏನು ಮಾಡ್ತಾವಂದ್ರೆ ನಮ್ಮ ಬದುಕಿಗೆ ಬೆಳಕನ್ನು ಕೊಡುವಂಥ ಕೆಲಸ ಮಾಡ್ತಾವೆ ನಾವು ಯಾವ ರೀತಿಯಲ್ಲಿ ನಡಿಬೇಕು ಯಾವ ರೀತಿಯಲ್ಲಿ ನಡೆದಾಗ ನಮಗೆ ಸುಖ ಶಾಂತಿ ನೆಮ್ಮದಿ ಸಮಾಧಾನ ಸಿಗ್ತದೆ ಅನ್ನೋದು ಮಹಾತ್ಮರ ಸಂದೇಶಗಳಲ್ಲಿರ್ತದೆ ಆ ಕಾರಣಕ್ಕಾಗಿಯೇ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಮಹಾಸ್ವಾಮಿಗಳವರು ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಮಹಾತ್ಮರನ್ನು ಇಲ್ಲಿ ಬರಮಾಡಿಕೊಂಡು ಅವರ ಮೂಲಕ ಶರಣರ ಸಂ ಸಂದೇಶವನ್ನು ಪ್ರಸಾರ ಮಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ವತಃ ತಾವು ಕೂಡ ಶರಣ ಸಂದೇಶವನ್ನು ಜನಮನಕ್ಕೆ ತಲುಪಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಈ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಮಹಾಸ್ವಾಮಿಗಳವರಿಗೆ ಅಜ್ಜನ ಜಾತ್ರೆ ಅನ್ನುವಂಥದ್ದು ಒಂದು ನೆಪ ಮಹಾತ್ಮರ ಸಂದೇಶವನ್ನು ನಮ್ಮ ಜನರಿಗೆ ತಲುಪಿಸೋದೇ ಭಾಳ ಮುಖ್ಯ ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು ಆ ಒಂದು ಹಿನ್ನೆಲೆಯಲ್ಲಿ ಮಹಾತ್ಮರ ಸಂದೇಶವನ್ನು ತಮಗೆಲ್ಲ ತಿಳಿಸ್ತಾ ಇದ್ದಾರೆ ನಿಜವಾಗಿಯೂ ಭಕ್ತಿ ಭಾವ ಅನ್ನುವಂಥದ್ದು ಬಹಳ ಮಹತ್ವದ್ದು ಭಕ್ತಿಯಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಇರ್ತದಂತ ಹೇಳ್ತಾರೆ ಅನೇಕ ಜನ ಪೂಜ್ಯರು ಇಲ್ಲಿ ತಮ್ಮ ಆಶೀರ್ವಚನದಲ್ಲಿ ಹೇಳಿದರು ನಮ್ಮ ಪೂಜ್ಯರಾಗಿರುವಂಥ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳವರು ಸತ್ಯವೆಂಬ ಕೂರಲಗನ ಹಿಡಿದು ಸದ್ಭಕ್ತರು ಗೆದ್ದರು ಕಾನ ಕೂಡಲ ಸಂಗಮ ದೇವ ಅಂತ ಹೇಳಿದರು ಅದು ಸತ್ಯವೆಂಬ ಕೂರಲಗು ಅದು ಯಾವಾಗಲೂ ಸದ್ಭಕ್ತರ ಹತ್ರ ಇರುವಂಥದ್ದು ಆ ಸದ್ಭಕ್ತರಲ್ಲಿರುವಂಥದ್ದು ಭಕ್ತಿ ಆ ಭಕ್ತಿ ಅನ್ನುವಂಥ ಒಂದು ಶಕ್ತಿ ಏನಿದೆ ಅಲ್ಲ ಅದು ಎಲ್ಲವನ್ನ ಮಾಡಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ ಭಗವಂತ ಕೂಡ ಆ ಭಕ್ತಿಗೇ ಹೆದಿರ್ತಾನೆ ನಮ್ಮ ಬಸವಣ್ಣನವರು ಅನೇಕ ವಚನಗಳಲ್ಲಿ ಏನು ಹೇಳ್ತಾರೆ ಅಂದ್ರೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ ಯಾವ ಭಕ್ತರ ಹತ್ರ ಭಕ್ತಿ ಇರ್ತದಲ್ಲ ಅವರ ಭಕ್ತಿಯನ್ನು ನೋಡಿದ್ರೆ ಪರಮಾತ್ಮ ಗಡ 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 ನಡಕ್ತಾನಂತ ಯಾಕಂದರೆ ಭಕ್ತಿಯಲ್ಲಿ ಅಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಇದೆ ಅನ್ನೋದನ್ನು ಬಸವಾದಿ ಶಿವಶರಣರು ತಮ್ಮ ಬದುಕಿನಿಂದ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ ಹಾಗಾಗಿ ನಾವೆಲ್ಲರೂ ಭಗವಂತನಲ್ಲಿ ಭಕ್ತಿಯನ್ನಿಡುವಂಥ ಒಂದು ಕಾರ್ಯವನ್ನು ಮಾಡಬೇಕು ಭಗವಂತ ಭಕ್ತಿಯನ್ನು ಪ್ರೀತಿಸ್ತಾನೆ ಭಕ್ತಿಗೆ ಒಲಿತಾನೆ ಭಕ್ತಿಗೆ ಹೆದರ್ತಾನೆ ಮಮ ಭಕ್ತ ಮಮಾದಿಕ ಅಂತ ಒಂದು ಕಡೆ ಹೇಳ್ತಾನೆ ನನ್ನ ಭಕ್ತರೇ ನನಗಿಂತಲೂ ಶ್ರೇಷ್ಠ ಅನ್ನುವಂಥ ಒಂದು ಮಾತನ್ನು ಭಗವಂತ ಹೇಳಬೇಕಾದ್ರೆ ಆ ಭಕ್ತರಿಲಿರುವಂಥ ಭಕ್ತಿ ಭಾಳ ಮುಖ್ಯವಾಗಿರುವಂಥದ್ದನ್ನು ನಾವು ಗಮನಿಸಬೇಕು ಆ ಒಂದು ಹಿನ್ನೆಲೆಯಲ್ಲಿ ಭಗವಂತನಲ್ಲಿ ಭಕ್ತಿ ನಾವೆಲ್ಲ ಇಡಬೇಕು ಇದರ ಅರ್ಥ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಬರೀ ಪೂಜಾ ಮಾಡ್ತಾ ಕೂತ್ಕೊಳ್ಳೋದಲ್ಲ ಸತ್ಯಶುದ್ಧವಾಗಿರುವಂಥ ನಡೆ ನುಡಿಗಳನ್ನು ರೂಢಿಸ್ಕೊಳ್ಳುವಂಥದ್ದು ಅದು ಭಾಳ ಮುಖ್ಯ ನಮ್ಮ ನಡೆ ನುಡಿಗಳು ಪರಿಶುದ್ಧವಾಗಿದ್ದರೆ ಭಗವಂತ ಒಲಿತಾನೆ ನಮ್ಮ ಮಾತಾಡೋದೊಂದಿತ್ತು ನಾವು ನಡ್ಕೊಳ್ಳೋದೊಂದಿತ್ತು ಅಂದರೆ ಭಗವಂತ ಮೆಚ್ಚೋದಿಲ್ಲ ನಮಗೆ ನಡೆಯಕ್ಕ ನಡೆಯಂತೆ ನುಡಿ ಇರಬೇಕು ನುಡಿಯಂತೆ ನಡೆ ಇರಬೇಕು ಭಾಳ ಚಂದ ಮಾತಾಡ್ತಿದ್ದೀವಿ ಅದರಂತೆ ಆಚರಣೆ ನಮ್ಮಲ್ಲಿ ಇರಲಿಲ್ಲ ಅಂದರೆ ಭಗವಂತ ಒಲಿಯೋದಲ್ಲ ಎಂತೂ ಮೆಚ್ಚುವನಯ್ಯ ನುಡಿಯಂತೆ ನಡೆ ಇರದಿದ್ದರೆ ಎಂತು ಮೆಚ್ಚುವನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತಾರ ನಮ್ಮ ನುಡಿ ಮತ್ತು ನಡೆ ಎರಡೂ ಪರಿಶುದ್ಧವಾಗಿದ್ದರೆ ನಮ್ಮ ಜೀವನ ಅದು ಸಮೃದ್ಧವಾಗಿರ್ತದೆ ಸಂತೃಪ್ತಿಯಿಂದ ಕೂಡಿರ್ತದೆ ಜೀವನದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳುತ್ತದೆ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಶರಣರು ಹೇಳ್ತಾರೆ ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ಜನರ ನಡೆ ನುಡಿಗಳನ್ನು ಪರಿಶುದ್ಧಗೊಳಿಸುವಂಥ ನಡೆ ನುಡಿಗಳನ್ನು ತಿದ್ದುವಂಥ ಒಂದು ಕೆಲಸವನ್ನು ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಮಹಾಸ್ವಾಮಿಗಳವರು ನಿರಂತರವಾಗಿ ಮಾಡ್ತಾರೆ ಕೇವಲ ಈ ಗ್ರಾಮದಲ್ಲಿ ಅಷ್ಟೇ ಅಲ್ಲ ಅನೇಕ ಗ್ರಾಮಗಳಲ್ಲಿ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಜನರ ಬದುಕನ್ನು ಹಸನಗೊಳಿಸುವಂಥ ಒಂದು ಕೆಲಸವನ್ನು ಅವರು ಬಹಳ ಸ್ಪಷ್ಟವಾಗಿ ಮಾಡ್ತಾರೆ ಮನುಷ್ಯನಿಗೆ ಶಾಂತಿ ಸಮಾಧಾನ ಸಿಗಬೇಕು ಅಂದರೆ ಮನಸ್ಸು ಸ್ವಚ್ಛ ಆಗಿರಬೇಕು ಅವರು ಏನು ಮಾಡ್ತಾರೆ ಅಂದರೆ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಕೆಲಸ ಮಾಡ್ತಾರೆ ಯಾವುದರ ಮುಖಾಂತರ ಪರಿಶುದ್ಧಗೊಳಿಸ್ತಾರೆ ಅಂದರೆ ಅನುಭಾವದ ಮೂಲಕ ಶರಣರ ಸಂದೇಶದ ಮೂಲಕ ಜನರ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಕೆಲಸ ಮಾಡ್ತಾರೆ ನಮ್ಮ ಮನಸ್ಸು ಸ್ವಚ್ಛ ಇತ್ತಂದ್ರೆ ನಮಗೆ ಶಾಂತಿ ಇರ್ತಾರೆ ನಮ್ಮ ಮನಸ್ಸಿನಲ್ಲಿ ಹೊಲಸು ಇತ್ತಂದರೆ ನಮಗೆ ಶಾಂತಿ ಸಮಾಧಾನ ಇರೋದಿಲ್ಲ ಆ ಕಾರಣಕ್ಕಾಗಿ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅನೇಕ ಗ್ರಾಮಗಳಲ್ಲಿ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಅಲ್ಲಿರುವಂಥ ಜನರ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಶುಚಿಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಮಾನ್ಯ ಸಚಿವರಾಗಿರುವಂಥ ಎಚ್ ಕೆ ಪಾಟೀಲರು ಉಲ್ಲೇಖ ಮಾಡಿದರು ನಮ್ಮ ಗದಗಿನ ಹತ್ರ ಹರ್ತೆ ಅನ್ನುವಂಥ ಒಂದು ಗ್ರಾಮ ಇದೆ ಆ ಗ್ರಾಮದಲ್ಲಿ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಸ್ವಾಮಿಗಳವರು ಇತ್ತೀಚೆಗೆ ಪ್ರವಚನ ಮಾಡಿದರು ಅತ್ಯಂತ ಚಿಕ್ಕದಾಗಿರುವಂಥ ಗ್ರಾಮದಲ್ಲಿ ಹತ್ತಾರು ಸಾವಿರ ಜನ ಕೂತ್ಕೊಂಡು ಅವರ ಪ್ರವಚನ ಕೇಳ್ತಾರೆ ಅಂದರೆ ಅಲ್ಲಿರುವಂಥ ಜನರ ಭಕ್ತಿ ಇವರ ಶಕ್ತಿ ಎಂತಹದ್ದು ಅನ್ನೋದು ನಾವು ಭಾಳ ಸ್ಪಷ್ಟವಾಗಿ ಗಮನಿಸಬೇಕು ಇವರ ಪ್ರವಚನ ಏನಿದೆ ಅದು ಜನರಿಗೆ ಭಾಳ ಹಿಡಿಸ್ತದೆ ಯಾಕಂದ್ರೆ ಜನರಾಡುವಂಥ ಭಾಷೆಯಲ್ಲಿ ಜನರ ಜೊತೆಗೆ ಹೊಂದಿಕೊಂಡು ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಮಾತನಾಡುವಂಥ ಒಂದು ಶೈಲಿ ಏನಿದೆ ಅಲ್ಲ ಅದು ಜನರಿಗೆ ಅತ್ಯಂತ ಪ್ರಿಯವಾಗಿರ್ತದೆ ಹಾಗಾಗಿ ಅನೇಕ ಜನ ಅವರ ಆ ಒಂದು ಪ್ರವಚನವನ್ನು ಕೇಳೋದಕ್ಕೆ ಬರ್ತಾರೆ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ ಈ ಒಂದು ಹಿನ್ನೆಲೆಯಲ್ಲಿ ಅವರು ನಿರಂತರವಾಗಿ ಜನರ ಮನಸ್ಸನ್ನು ಶುಚಿಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ ಜನರ ಮನಸ್ಸು ಸ್ವಚ್ಛ ಇತ್ತು ಅಂದರೆ ಆ ಮನಸ್ಸಿನಲ್ಲಿ ಯಾರಿರ್ತಾರೆ ಭಗವಂತ ಇರ್ತಾರೆ ಭಗವಂತನ ಹುಡುಕೊಂಡು ಎಲ್ಲ ಕಡೆ ಹೋಗ್ತೀವಿ ಭಾಳಷ್ಟು ಜನ ಕಾಶಿಗೆ ಹೋಗ್ತಾರೆ ಕೇದಾರಕ್ಕೆ ಹೋಗ್ತಾರೆ ಶ್ರೀಶೈಲಕ್ಕೆ ಹೋಗ್ತಾರೆ ರಾಮೇಶ್ವರಕ್ಕೆ ಹೋಗ್ತಾರೆ ಇನ್ನೂ ಎಲ್ಲೆಲ್ಲೂ ಹೋಗ್ತಾರೆ ಹೋದವ್ರು ಯಾರೂ ದೇವರನ್ನು ನೋಡಿ ಬಂದಿಲ್ಲ ದೇವರ ಜೊತೆಗೆ ಮಾತಾಡಿ ಬಂದಿಲ್ಲ ಯಾಕಂದ್ರೆ ಬರೀ ಹುಡ್ಕೋದ ನಮಗೆ ಕೆಲಸ ಆಗ್ಯದ ನಮ್ಮ ಹುಕ್ಕೇರಿ ಮಠದ ಸದಾಶಿವ ಸ್ವಾಮಿಗಳವ್ರು ಹೇಳಿದರು ನೀವು ಅಲ್ಲಿ ಇಲ್ಲಿ ಹೋಗಬೇಕಾದಂಥ ಅವಶ್ಯಕತೆ ಇಲ್ಲ ಕಂಡುದ ಹಿಡಿಯಲು ಅಲ್ಲದೆ ಕಾನುದದ ಹಿಡಿದೇನೆಂದಡೆ ಸಿಕ್ಕದೆಂಬ ಬಳಲಿಕೆ ನೋಡ ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದ ಕಾಣಬಹುದು ಗುಹೇಶ್ವರ ಅಂತ ಹೇಳಿದರು ನೀವು ಅಲ್ಲೇ ಇಲ್ಲೇ ಹೋಗುವಂಥ ಅವಶ್ಯಕತೆ ಇಲ್ಲ ಇಲ್ಲಿ ನೀವು ಬಂದು ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಗುರುವಿನ ಆಶೀರ್ವಾದ ಪಡ್ಕೊಂಡ್ರೆ ಕಾಣದೇ ಇರುವಂಥ ದೇವರನ್ನು ನಿಮ್ಮ ಅನುಭವಕ್ಕೆ ಕೊಡುವಂಥ ಶಕ್ತಿ ಅದು ಇರ್ತದೆ ಆ ಗುರು ಆ ಕೆಲಸವನ್ನು ಮಾಡ್ತಾನೆ ನಾವು ಹುಡಿಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ ದೇವರು ಏನು ಹೇಳ್ತಾನೆ ಒಮ್ಮೆ ಪಾರ್ವತಿಗೆ ಹೇಳ್ತಾನೆ ಬಹುಶಃ ಪಾರ್ವತಿ ಕೇಳಿರ್ಬೋದು ಪರಮಾತ್ಮನ ಏನು ಇಷ್ಟೆಲ್ಲ ಜನ ಇಡೀ ದೇಶದೊಳಗೆ ಅಲ್ಲೇ ಇಲ್ಲಿ ಎಲ್ಲ ನಿನ್ನ ಹುಡುಕೊಂಡು ಅಡ್ಡಾಡ್ತಾರ ಯಾರಿಗೂ ನೀನು ಸಿಕ್ಕಿಲ್ಲ ನಿನ್ನ ಖಾಯಂ ಅಡ್ರೆಸ್ ಎಲ್ಲೈತಿ ಹೇಳು ಅಂಥೇಳಿ ಪಾರ್ವತಿ ಕೇಳಿರಬೇಕು ಅವಾಗ ಪರಮಾತ್ಮ ಹೇಳ್ತಾನೆ ನಾಹಂ ವಸಾಮಿ ಕೈಲಾಸೆ ನಮೇರೋ ನಚಮಂದರೆ ಮದ್ಭಕ್ತ ಎತ್ರ ತಿಷ್ಟಂತಿ ತತ್ರ ತಿಷ್ಟಾಮಿ ಪಾರ್ವತಿ ಎಷ್ಟು ಅದ್ಭುತ ನೋಡು ಪಾರ್ವತಿ ನಾನು ಯಾವ ಕೈಲಾಸ ಪರ್ವತದಲ್ಲಿ ಇಲ್ಲ ಮಂದಾರ ಪರ್ವತದಲ್ಲಿ ಇಲ್ಲ ಮೇರುಗಿರಿಯಲ್ಲಿ ಇಲ್ಲ ಕಾಶಿಯೊಳಗಿಲ್ಲ ಕೇದಾರದೊಳಗಿಲ್ಲ ಬದರಿಯೊಳಗಿಲ್ಲ ರಾಮೇಶ್ವರದೊಳಗಿಲ್ಲ ಎಲ್ಲಿ ಇಲ್ಲ ಅಂತ ಹೇಳಿದ ಕೂಡಲೇ ಪಾರ್ವತಿ ಅಂತಳ ಹಾಗಾದ್ರೆ ಎಲ್ಲರಿಗೂ ಇರ್ತೀನಿ ನೀನು ಮದ್ಭಕ್ತ ಎತ್ತರ ತಿಷ್ಟಂತಿ ತತ್ರ ತಿಷ್ಟಾಮಿ ಪಾರ್ವತಿ ನನ್ನ ಭಕ್ತರು ಎಲ್ಲಿರ್ತಾರಲ್ಲ ಅಲ್ಲೇ ನಾನು ಇರ್ತೀನಿ ಅಂತ ಹೇಳ್ತಾರೆ ಮತ್ತು ನೀವು ಭಕ್ತರಾಗಿ ಇಲ್ಲೇ ಇದ್ರೆ ಪರಮಾತ್ಮನು ಇಲ್ಲೇ ಇರ್ತಾನೆ ಅಲ್ಲಿ ಇಲ್ಲಿ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಏನೂ ಇಲ್ಲ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮನಸ್ಸನ್ನು ನಾವು ಸ್ವಚ್ಛಗೊಳಿಸಿಕೊಂಡು ನಿಜವಾದ ಭಕ್ತರಾದ್ರೆ ಪರಮಾತ್ಮ ಎಲ್ಲಿರ್ತಾನೆ ನಮ್ಮ ಮನಸ್ಸಿನಲ್ಲೇ ಇರ್ತಾನೆ ಬಸವನವ್ರು ಒಂದು ವಚನ ಹೇಳ್ತಾರೆ ಅದನ್ನು ಹೇಳಿ ನಾನು ಮುಗಿಸ್ತೀನಿ ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ ಪ್ರಶ್ನೆ ಮಾಡ್ತಾರವ್ರು ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ ಭಾಳ ಅದ್ಭುತವಾಗಿ ಪ್ರಶ್ನೆ ಮಾಡ್ತಾರೆ ನೀವು ಯಾರ್ದೋ ಒಂದು ಮನೆಗೆ ಹೋಗ್ತೀರಿ ಆ ಮನೆ ಕೀಲಿ ಹಾಕಿತ್ತು ಮನೆಯೊಳಗೆಲ್ಲ ಧೂಳು ತುಂಬಿತ್ತು ಜಾಡಬುಡ್ ಕಟ್ಟಿತ್ತು ಎಲ್ಲ ಸಾಮಾನುಗಳೆಲ್ಲ ಅಸ್ತವ್ಯಸ್ತಾಗಿ ಬಿದ್ದಿದ್ದು ಮನೆ ಮುಂದೆ ಕಸ ಬಿದ್ದಿತ್ತು ಅಂದ್ರೆ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತೀರಿ ಏನು ಈ ಮನೆಯೊಳಗೆ ಯಾರೂ ಇಲ್ಲ ಯಾಕಂದ್ರೆ ಯಾರಾದರೂ ಇದ್ರೆ ಮನೆ ಸ್ವಚ್ಛ ಇಟ್ಕೊಳ್ತಿದ್ರು ಮನೆ ಮುಂದೆ ಹೊಲಸು ಬಿದ್ದದ ಮನೆಯೊಳಗೆ ಧೂಳು ತುಂಬಿದಂದ್ರೆ ಈ ಮನೆಯೊಳಗೆ ಯಾರೂ ಇಲ್ಲ ಅಂತ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತೀರಿ ಅದೇ ರೀತಿ ಬಸವಣ್ಣವ್ರು ಹೇಳ್ತಾರ ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯ ಒಡೆಯ ಇಲ್ಲ ಅನ್ನುವಂಥ ಮಾತು ನಮ್ಮ ಮನಸ್ಸಿನೊಳಗೆ ಆಸೆ ಆಮಿಷಗಳು ತುಂಬಿಕೊಂಡಿದ್ರೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳು ತುಂಬಿಕೊಂಡಿದ್ರೆ ಅದು ಹೊಲಸು ಮನಸ್ಸಿನಲ್ಲಿರುವಂಥ ಹೊಲಸು ಯಾವುದು ಆಸೆ ಆಮಿಷ ಕಾಮ ಕ್ರೋಧ ಲೋಭ ಮೋಹ ದ್ವೇಷ ಮತ್ಸರ ಇವೆಲ್ಲವೂ ಮನಸ್ಸಿನಲ್ಲಿರುವಂಥ ಹೊಲಸು ಇಷ್ಟು ಹೊಲಸಿದ್ದಾಗ ಆ ಮನಸ್ಸಿನೊಳಗೆ ದೇವ್ರು ಹೆಂಗೆ ಇರಕ್ಕೆ ಸಾಧ್ಯದ ಯಾವಾಗ ನಾವು ಆಸೆ ಆಮಿಷಗಳನ್ನು ಹೊರಗಾಗ್ತೀವಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನು ಹೊರಗಾಗ್ತೀವಿ ಆವಾಗ ಮನಸ್ಸು ಸ್ವಚ್ಛ ಆಗ್ತದೆ ಆ ಸ್ವಚ್ಛವಾಗಿರುವಂಥ ಮನಸ್ಸಿನಲ್ಲಿ ದೇವರಿರ್ತಾನೆ ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯ ಒಳಗೆ ಮನೆಯ ಒಡೆಯ ಇಲ್ಲ ಕೂಡಲ ಸಂಗಮ ದೇವ ಎಷ್ಟು ಅದ್ಭುತ ಹೇಳ್ತಾರೆ ಇಷ್ಟೆಲ್ಲ ಮನಸ್ಸಿನೊಳಗೆ ಹೊಲಸಿತ್ತಂದ್ರೆ ಆ ಮನಸ್ಸಿನೊಳಗೆ ದೇವರಿರಂಗಿಲ್ಲ ಆ ಮನಸ್ಸನ್ನು ಸ್ವಚ್ಛ ನಾವು ಮಾಡ್ಕೊಂಡ್ಬಿಟ್ರೆ ಅದರಲ್ಲಿರುವಂಥ ಆಸೆ ಆಮಿಷಗಳನ್ನೆಲ್ಲ ನಾವು ಹೊರಗೆ ಸರಿಸಿದ್ರೆ ಮನಸ್ಸು ಸ್ವಚ್ಛ ಆಗ್ತದೆ ಸ್ವಚ್ಛವಾಗಿರುವಂಥ ಮನಸ್ಸಿನಲ್ಲಿ ದೇವರು ಯಾವತ್ತೂ ನೆಲೆಗೊಳ್ತಾನೆ ಅನ್ನುವಂಥ ಒಂದು ಮಾತನ್ನು ಯಾವ ಕಾಲಕ್ಕೂ ಮರಿಬಾರ್ದು ಈ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಮಹಾಸ್ವಾಮಿಗಳವರು ಪ್ರತಿಯೊಬ್ಬರ ಮನಸ್ಸನ್ನು ತಿಳಿಗೊಳಿಸುವಂಥ ಕೆಲಸ ಮಾಡ್ತಾರೆ ಪ್ರತಿಯೊಬ್ಬರ ಮನಸ್ಸನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಮಾಡ್ತಾರೆ ಅವರ ಆ ಒಂದು ಧಾರ್ಮಿಕ ಬೋಧೆ ಅಂದರೆ ಅದು ಆಸೆ ಆಮಿಷಗಳನ್ನು ಹಾಕುವಂಥದ್ದು ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮನಸ್ಸನ್ನು ನಾವು ಸ್ವಚ್ಛ ಮಾಡ್ಕೋಬೇಕಾಗಿದ್ದರೆ ಇಂಥ ಕಾರ್ಯಕ್ರಮಗಳು ಬಹಳ ಅತ್ಯವಶ್ಯವಾಗಿ ಬೇಕು ನಮ್ಮ ಹಿಂದಿನ ಪೂಜ್ಯರಾಗಿರುವಂಥ ಮೃತ್ಯುಂಜಯ ಮಹಾಸ್ವಾಮಿಗಳವರು ಈ ಒಂದು ಗ್ರಾಮವನ್ನು ತಮ್ಮ ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವನ್ನಾಗಿ ಪರಿವರ್ತನೆ ಅವರು ಇವತ್ತು ನೀವು ಇದೊಂದು ಪುಣ್ಯಕ್ಷೇತ್ರ ಅಂತ ನೀವು ಎಲ್ಲ ಇಲ್ಲಿ ಬಂದಿರಿ ಯಾಕಂದರೆ ಅವರ ಪಾದ ಸ್ಪರ್ಶದಿಂದ ಈ ಭೂಮಿ ಒಂದು ಪವಿತ್ರವಾಗಿರುವಂಥ ಭೂಮಿಯಾಗಿದೆ ಪುಣ್ಯ ಭೂಮಿಯಾಗಿದೆ ಅಂಥ ಮಹಾತ್ಮರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು ಅವರು ಸಾಮಾನ್ಯ ಜನ ಅಲ್ಲವರು ಈ ಲೋಕವನ್ನು ಉದ್ಧಾರ ಮಾಡೋದಕ್ಕಾಗಿಯೇ ಬಂದಿರುವಂಥವರು ಲೋಕದಂತೆ ಬಾರರು ಲೋಕದಂತೆ ಇರರು ಲೋಕದಂತೆ ಹೋಹರು ನೋಡಯ್ಯ ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು ಮುಕ್ತಿಯಂತೆ ಪೋಪರು ನೋಡಯ್ಯ ಅಂತೇಳಿ ಬಸವಣ್ಣವರು ಹೇಳ್ತಾರೆ ಆ ಒಂದು ಹಿನ್ನೆಲೆಯಲ್ಲಿ ಪುಣ್ಯದ ಪುಂಜವಾಗಿ ಮನಕವಾಡಕ್ಕೆ ಬಂದಿರುವಂಥವರು ಮೃತ್ಯುಂಜಯ ಮಹಾಸ್ವಾಮಿಗಳವರು ಇಟ್ಕೊಳ್ಳಿ ಅವರು ಇಲ್ಲಿದ್ದುಕೊಂಡು ಜ್ಞಾನವನ್ನು ಬೋಧನೆ ಮಾಡಿದರು ಎಲ್ಲರಿಗೂ ಜ್ಞಾನದ ಜ್ಯೋತಿಯನ್ನು ಬೆಳಗಿಸುವಂಥ ಕೆಲಸ ಮಾಡಿದರು ಅಜ್ಞಾನದ ಕತ್ತಲೆಯನ್ನು ನಿವಾರಣೆ ಮಾಡುವಂಥ ಕೆಲಸ ಮಾಡಿದರು ಆಮೇಲೆ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಲಿಂಗೈಕ್ಯರಾದರು ಅಂಥ ಒಂದು ಪುಣ್ಯ ಪುರುಷರನ್ನು ನೆನಪಿಸ್ಕೊಳ್ಬೇಕು ಇಂಥವರು ಬಹಳ ಜನ ಸಿಗೋದಿಲ್ಲ ಸಾವಿರಕ್ಕೊಬ್ಬ ಸತ್ಯ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ ಮೃತ್ಯುಂಜಯ ಮಹಾಸ್ವಾಮಿಗಳಂಥವ್ರು ಕೋಟಿಗೊಬ್ಬರು ಅನ್ನೋದನ್ನು ನಾವೆಲ್ಲ ಭಾಳ ಸ್ಪಷ್ಟವಾಗಿ ಗಮನಿಸಬೇಕು ಅಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಆ ಪೂಜ್ಯರ ಸ್ಮರಣೆಯನ್ನು ಅವರ ಒಂದು ಜಾತ್ರೆಯನ್ನು ಇಷ್ಟೊಂದು ಸಂಭ್ರಮದಿಂದ ತಾವೆಲ್ಲ ಆಚರಣೆ ಇದ್ದೀರಿ ನಮ್ಮ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಸ್ವಾಮಿಗಳವರು ಅಪಾರವಾಗಿರುವಂಥ ಒಂದು ಜ್ಞಾನವನ್ನು ಹೊಂದಿದಂಥವ್ರು ಎಷ್ಟು ಜ್ಞಾನವನ್ನು ಹೊಂದಾರಲ್ಲ ಅಷ್ಟೇ ವಿನಯ ಸಂಪನ್ನರು ಅದಕ್ಕೆ ನಮ್ಮ ಸ್ವಾಮಿಗಳಲ್ಲಿ ಯಾರಾದರೂ ವಿದ್ಯಾ ವಿನಯ ಸಂಪನ್ನರದಾರಂದರೆ ಅವರು ಅಭಿನವ್ ಮೃತ್ಯುಂಜಯ ಸ್ವಾಮಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು ಇಷ್ಟೆಲ್ಲ ಜ್ಞಾನವನ್ನು ಹೊಂದಿದರೂ ಕೂಡ ನಾನು ಸಣ್ಣವ ಅನ್ನುವಂಥ ಒಂದು ಭಾವದಿಂದ ಅವರು ವರ್ತಿಸೋದನ್ನು ನೋಡಿದರೆ ನಿಜವಾಗಿಯೂ ಅವರ ವಿದ್ಯೆಗೆ ಭೂಷಣಪ್ರಾಯವಾಗಿರುವಂಥದ್ದು ಯಾವುದು ಅಂದರೆ ಅವರಲ್ಲಿರುವಂಥ ವಿನಯ ಆ ವಿನಯ ಏನು ಮಾಡ್ತದೆ ಅಂದರೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತದೆ ಎಷ್ಟು ಕೆಲಸ ಇಂಥದ್ದೊಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಅದ್ಭುತವಾಗಿರುವಂಥ ಶಿಕ್ಷಣ ಸಂಸ್ಥೆಯನ್ನು ಅವರು ನಿರ್ಮಾಣ ಮಾಡ್ಯಾರ ಇದನ್ನು ನೋಡಿದ್ರೆ ನೋಡಿ ಆ ಕಟ್ಟಡ ಎಷ್ಟು ಸುಂದರ ಇದೆ ನಮ್ಮ ಭಾರತದ ದಿಲ್ಲಿಯಲ್ಲಿರುವಂಥ ಮಿನಿ ಪಾರ್ಲಿಮೆಂಟ್ ಕಂಡಂಗೆ ಕಾಣ್ತದವರು ಮಿನಿ ಪಾರ್ಲಿಮೆಂಟ್ ಅಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ಜ್ಞಾನ ದೇಗುಲವನ್ನು ನಿರ್ಮಾಣ ಮಾಡಿದಂಥವರು ಬಹುಶಃ ಮುಂಬರುವಂಥ ದಿನಗಳಲ್ಲಿ ಅವರು ಏನು ಇಲ್ಲಿ ಮಾಡ್ತಾರೆ ಅಂದರೆ ಅವರು ತಮ್ಮ ಕ್ರಿಯಾಶೀಲತೆಯಿಂದ ಇದನ್ನೊಂದು ಆಧುನಿಕ ನಲಂದ ವಿಶ್ವವಿದ್ಯಾಲಯವನ್ನಾಗಿ ಮಾಡುವಂಥ ಶಕ್ತಿ ಅವರಲ್ಲಿದೆ ಬಹಳ ಕ್ರಿಯಾಶೀಲತೆಯಿಂದ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಅವರೆಲ್ಲ ಇಷ್ಟು ಕೆಲಸಗಳನ್ನು ಮಾಡ್ತಾರೆ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಬಂದವರಿಗೆ ಈ ಊರು ಗುರುತತ್ವದಲ್ಲಿ ಎಷ್ಟು ಅದ್ಭುತವಾಗಿರುವಂಥ ಒಂದು ಶಿಲಾಮಠವನ್ನು ಅವರು ನಿರ್ಮಾಣ ಮಾಡಿದ್ದಾರೆ ಅದ್ಭುತವಾಗಿರುವಂಥ ಕಲ್ಯಾಣ ಮಂಟಪ ನಮ್ಮ ಗದಗ ನಗರದಲ್ಲಿ ಕೂಡ ಇಷ್ಟು ಸುಸಜ್ಜಿತವಾಗಿರುವಂಥ ಕಲ್ಯಾಣ ಮಂಟಪಗಳಿಲ್ಲ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಎರಡು ಮೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕಲ್ಯಾಣ ಮಂಟಪ ಕಟ್ತಾರೆ ಅಂದರೆ ಅವರ ಕ್ರಿಯಾಶೀಲತೆ ಅಂಥದ್ದು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು ಅದರ ಜೊತೆಗಿಂತ ಒಂದು ಅದ್ಭುತವಾಗಿರುವಂಥ ಒಂದು ಶಾಲೆಯನ್ನು ಇಲ್ಲಿ ಪ್ರಾ ಆರಂಭ ಮಾಡೋದ್ರ ಮೂಲಕ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಸಂಸ್ಕಾರಯುಕ್ತವಾಗಿರುವಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ ಯಾಕಂದರೆ ಶಿಕ್ಷಣ ಅನ್ನುವಂಥದ್ದು ಬಹಳ ಮಹತ್ವದ್ದು ಪ್ರತಿಯೊಬ್ಬ ವ್ಯಕ್ತಿಗೆ ಶಕ್ತಿಯನ್ನು ಕೊಡುವಂಥದ್ದು ಯಾವುದು ಅಂದರೆ ಶಿಕ್ಷಣ ಶಿಕ್ಷಣದಿಂದಲೇ ವ್ಯಕ್ತಿಯ ವ್ಯಕ್ತಿತ್ವದ ನಿರ್ಮಾಣ ಆಗುವುದು ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಮಠದಲ್ಲಿ ಇಂಥದ್ದೊಂದು ಅದ್ಭುತವಾಗಿರುವಂಥ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡೋದ್ರ ಮೂಲಕ ಒಂದು ಒಂದು ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಪೂಜ್ಯರು ಇದ್ದಾರೆ ಅದರ ಜೊತೆಗೆ ಪ್ರವಚನದಲ್ಲಿ ಅದ್ಭುತವಾಗಿರುವಂಥ ಹೆಸರು ಮಾಡಿದಂಥ ಸ್ವಾಮಿಗಳಂದರೆ ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳು ಬಹುಶಃ ಅವರಷ್ಟು ಒಳ್ಳೆಯ ರೀತಿಯಿಂದ ಪ್ರವಚನ ಮಾಡುವಂಥ ಸ್ವಾಮಿಗಳನ್ನು ಇವತ್ತಿನ ದಿನಮಾನದಲ್ಲಿ ನಾವು ನೋಡೋದು ಭಾಳ ವಿರಳ ಪ್ರವಚನ ಅಂದರೆ ಅವ್ರಿಗೊಂದು ಯೋಗ ಅದು ಪ್ರವಚನ ಮಾಡಕ್ಕೆ ಕುಂತರು ಅಂದರೆ ನಾನು ಪ್ರವಚನ ಮಾಡೋಕತ್ತೀನಿ ನನ್ನ ಮುಂದೆ ಜನ ಕೂತ್ಕೊಂಡು ಅನ್ನುವಂಥ ಭಾವ ಕೂಡ ಇರೋದಿಲ್ಲ ಒಂದು ಯೋಗವನ್ನು ಸಾಧಿಸ್ತಾರೆ ಆ ಒಂದು ಹಿನ್ನೆಲೆಯಲ್ಲಿ ತನ್ನ ತಮ್ಮನ್ನು ಮರೀತಾರ ನಿಮ್ಮನ್ನು ಮರಿತಾರ ಆನಂದದಲ್ಲಿ ಪ್ರವಚನ ಮಾಡ್ತಾರೆ ಇದನ್ನೆಲ್ಲ ಗಮನಿಸಿದಾಗ ನಮ್ಮ ಅಭಿನವ್ ಮೃತ್ಯುಂಜಯ ಸ್ವಾಮಿಗಳವರು ಒಬ್ಬ ಅಪರೂಪದ ಪ್ರವಚನ ಯೋಗಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳ್ತೀನಿ ಅಂಥ ವ್ಯಕ್ತಿಗಳಿಂದ ಈ ಒಂದು ಗ್ರಾಮ ಸುತ್ತಮುತ್ತಲಿನ ಗ್ರಾಮಗಳು ಇವತ್ತು ಬಹಳಷ್ಟು ಪರಿವರ್ತನೆಯನ್ನು ಇದ್ದಾವೆ ಸಂಸ್ಕಾರವನ್ನು ಪಡೀತಾ ಇದ್ದಾವೆ ನೋಡಿರಿ ಅನೇಕ ಜನ ಅವರು ಸೇವಾ ಸಿಬ್ಬಂದಿಯವರಿಗೆ ಎಷ್ಟು ಒಳ್ಳೆಯ ಪ್ರಾರ್ಥನೆ ಪದ್ಯನ್ನು ಕಲಿಸಿದರು ಮಂಗಳಾರತಿನೂ ಕೂಡ ಅವರೇ ಹೇಳ್ತಾರೆ ಅಂತ ಹೇಳಿದರು ಜನರಿಗೆ ಈ ರೀತಿಯಲ್ಲಿ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡಿದರೆ ಇವತ್ತು ಜನ ಸಮಾಜದಲ್ಲಿ ಸಂತೃಪ್ತಿ ಸಮಾಧಾನದಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ ಆ ಒಂದು ಹಿನ್ನೆಲೆಯಲ್ಲಿ ಇದೊಂದು ಅಪರೂಪದ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ದೂರದ ಶಿವಮೊಗ್ಗೆಯಿಂದ ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ಬಂದಿರುವಂಥದ್ದು ನೋಡಿರಿ ಎಲ್ಲಿ ಶಿವಮೊಗ್ಗ ಎಲ್ಲಿ ಮನಕ್ವಾಡ ಆದರೆ ಈ ಪೂಜ್ಯರು ಮಾಡುತ್ತಿರುವಂಥ ಈ ಅಗಾಧವಾಗಿರುವಂಥ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕಣ್ತುಂಬ ನೋಡಬೇಕು ಕಣ್ತುಂಬಿಕೊಳ್ಳಬೇಕು ಅಂಥೇಳಿ ಅಲ್ಲಿಂದ ಬಂದು ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ನಿಮ್ಮೆಲ್ಲರನ್ನು ಹರಿಸಿದ್ದಾರೆ ನಮ್ಮ ಅಭಿನವ್ ಮೃತ್ಯುಂಜಯ ಸ್ವಾಮಿಗಳವರ ಸ್ನೇಹಿತರ ಬಳಗ ಏನಿದೆ ಅಲ್ಲ ಅದು ಭಾಳ ಅದ್ಭುತವಾಗಿರುವಂಥದ್ದು ಇವರೆಲ್ಲರೂ ಕ್ರಿಯಾಶೀಲರು ನಮ್ಮ ಡಾಕ್ಟರ್ ಪ್ರಭು ಸ್ವಾಮಿಗಳು ನೋಡ್ರಿ ಅವರು ಕೂಡ ಇಂಗ್ಲೀಷ್ನಲ್ಲಿ ಎಮ್ ಎ ಪಿ ಎಚ್ ಡಿ ಮಾಡಿದಂಥವ್ರು ಅವರು ಕೂಡ ಅದ್ಭುತ ಪ್ರವಚನಕಾರರೆ ನಮ್ಮ ಪೂಜ್ಯರಾಗಿರುವಂಥ ಅಭಿನವ್ ಸಿದ್ದಾರೂಢ ಸ್ವಾಮಿಗಳು ಅವರು ಕೂಡ ಇಂಗ್ಲೀಷ್ನಲ್ಲಿ ಎಮ್ ಎ ಮಾಡಿದಂಥವ್ರು ಕೂಡ ಪ್ರವಚನ ಮಾಡ್ತಾರೆ ಜೊತೆಗೆ ಅದ್ಭುತವಾಗಿರುವಂಥ ಪ್ರವಚನ ಮಾಡುವಂಥ ಒಂದು ಕಲೆಯನ್ನು ಬೆಳೆಸ್ಕೊಂಡಿರುವಂಥವರು ಇಂಥ ಅಪರೂಪದ ಸ್ನೇಹಿತರನ್ನು ಹೊಂದಿದಂಥವರು ನಮ್ಮ ಪೂಜ್ಯರಾಗಿರುವಂಥ ಅಭಿನವ್ ಮೃತ್ಯುಂಜಯ ಸ್ವಾಮಿಗಳವರು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ನಮ್ಮ ನವಲುಗುಂದ ಗವಿಮಠದ ಬಸವಲಿಂಗ ಸ್ವಾಮಿಗಳವರು ನೋಡಿರಿ ಈ ಊರಿನ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಬಸವಲಿಂಗ ಸ್ವಾಮಿಗಳು ತಪ್ಪಿಸೋದಿಲ್ಲ ಅಂದರೆ ಈ ಊರಿನ ಬಗ್ಗೆ ಅವರಿಗೆ ಅಪಾರವಾಗಿರುವಂಥ ಒಂದು ಪ್ರೀತಿ ಗೌರವ ಇರೋದನ್ನ ನಾವೆಲ್ಲ ನೋಡಿದ್ದೇವೆ ಅವರು ಕೂಡ ಈ ಕಾರ್ಯಕ್ರಮ ಈ ಭಕ್ತರನ್ನು ಹರಿಸುವಂಥ ಕೆಲಸ ಮಾಡಿದ್ದಾರೆ ನಮ್ಮ ಪೂಜ್ಯರಾಗಿರುವಂಥ ಸದಾಶಿವ ಮಹಾಸ್ವಾಮಿಗಳು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿನೇ ಹಿರಿದಾದ ಸಂಸ್ಥೆ ಕಾರಣಿಕ ಯುಗಪುರುಷರಾಗಿರುವಂಥ ಪುರುಷರಾಗಿರುವಂತಹ ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳವರು ಸಂಸ್ಥಾಪನೆ ಮಾಡಿರುವಂತಹ ಶಿವಯೋಗ ಮಂದಿರ ಸಂಸ್ಥೆ ಉಪಾಧ್ಯಕ್ಷರಾಗಿ ಇವತ್ತು ಅವರು ಕಾರ್ಯವನ್ನು ನಿರ್ವಹಿಸಿ ಇದ್ದಾರೆ ನಮ್ಮ ಧಾರ್ಮಿಕ ಗುರುಗಳ ವಿಶ್ವವಿದ್ಯಾಲಯ ಅಂದರೆ ಅದು ಶಿವಯೋಗ ಮಂದಿರ ಅಂತ ಶಿವಯೋಗ ಮಂದಿರದ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಪೂಜ್ಯರಾದ ಸದಾಶಿವ ಮಹಾಸ್ವಾಮಿಗಳವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷದ ವಿಷಯ ಎಲ್ಲಕ್ಕಿಂತಲೂ ಹೆಚ್ಚು ಸಂತೋಷದ ವಿಷಯ ಅಂದರೆ ನಮ್ಮ ಶಾಸಕರಾಗಿರುವಂಥ ಎನ್ ಎಚ್ ಕೋನ್ ರೆಡ್ಡಿಯವರ ಅವರ ಪ್ರಯತ್ನದ ಫಲವಾಗಿ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ತಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಕೋಟಿ ರೂಪಾಯಿಗಳನ್ನು ಅನುದಾನ ಕೊಡೋದ್ರ ಮೂಲಕ ಇಲ್ಲಿ ಇನ್ನೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಸಹಕರಿಸಿರುವಂಥದ್ದು ನಿಜಕ್ಕೂ ಬಹಳ ಹೆಮ್ಮೆ ಅನ್ನಿಸ್ತದೆ ಅಂಥ ಎಲ್ಲ ಪ್ರಮುಖ ರಾಜಕಾರಣಿಗಳ ಮೇಲೆ ಒಂದು ಅಚ್ಚಳಿಯದ ಪ್ರಭಾವವನ್ನು ಬೀರಿದಂಥ ಮಠ ಯಾವುದು ಅಂದರೆ ಅದು ಮನಕವಾಡದ ದೇವಮಂದಿರ ಮಠ ನಾವೆಲ್ಲ ಹೆಮ್ಮೆ ಪಡಬೇಕು ಮನಕ್ವಾಡದ ಭಕ್ತರು ಈ ಮಠದ ಭಕ್ತರು ಯಾಕಂದರೆ ಅವರು ಕೂಡ ಅಷ್ಟೊಂದು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಈ ಕ್ಷೇತ್ರದ ಬೆಳವಣಿಗೆಗೆ ಅವರು ಸಹಕಾರ ಸಾರ್ ಅಂದರೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲ ಶುಭವನ್ನು ಹಾರೈಸಬೇಕು